ಪ್ರಿಯ ವೀಕ್ಷಕರೇ, ಅನ್ವೇಷಣಂಗೆ ಪ್ರೀತಿಪೂರ್ವಕ ಸ್ವಾಗತ. ಸನಾತನ ಹಿಂದೂ ಪರಂಪರೆಯಲ್ಲಿ ಯಾವುದೇ ಒಂದು ಶುಭ ಕಾರ್ಯವಾಗಲಿ, ಮದುವೆ ಇನ್ನಿತರ ವಿಶೇಷ ಸಮಾರಂಭಗಳಾಗಲಿ, ದೇವರ ಪೂಜೆ ಪುನಸ್ಕಾರ, ಹೋಮ ಹವನ, ಗೃಹ ಪ್ರವೇಶ, ಕಟ್ಟಡ ನಿರ್ಮಾಣ, ಇನ್ಯಾವುದೇ ಹೊಸ ಕಾರ್ಯವನ್ನು ಆರಂಭಿಸುವ ಮುನ್ನ ಆದಿಯಲ್ಲಿ ವಿಘ್ನ ನಿವಾರಣೆಗಾಗಿ ಶಿವಪಾರ್ವತಿಯ ಪ್ರೀತಿಯ ಕುವರ ಮಹಾಗಣಪತಿಯನ್ನು ಪೂಜಿಸುವುದು ಕಡ್ಡಾಯ. ಯಾವುದೇ ಕಾರ್ಯಾರಂಭದಲ್ಲಿ ವಿಘ್ನನಾಶಕನಾದ ಗಣಪತಿಯ ಸ್ಮರಣೆ ಅಥವಾ ಪೂಜೆಯನ್ನು ಮಾಡದೆ ಹೋದರೆ ಆ ಕಾರ್ಯದಲ್ಲಿ ವಿಘ್ನಗಳು ಕಟ್ಟಿಟ್ಟ ಬುತ್ತಿ. ಹಿಂದೆ ರಾವಣ ದುರ್ಮದದಿಂದ ವಿನಾಯಕನನ್ನ ಪೂಜಿಸದೆ ಅಧೋಗತಿಯನ್ನು ಹೊಂದಿದ. ಯಾರು ಎಷ್ಟೇ ಜ್ಞಾನವುಳ್ಳವರಾದರೂ ಕೂಡ ಇವನನ್ನು ಮೊದಲು ಪೂಜಿಸದೆ ಮುನ್ನಡೆದರೆ ಕಾರ್ಯದಲ್ಲಿ ವಿಘ್ನ ಖಂಡಿತ. ಇಂತಹ ಅಪಾರ ಶಕ್ತಿಯನ್ನು ಹೊಂದಿರುವ, ಎಲ್ಲೆಡೆಯೂ ತನ್ನ ಮುಗ್ಧನಗೆಯನ್ನು ಬೀರುತ್ತಾ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಮನಕ್ಕೆ ಮುದ ನೀಡುವ ದೇವ ಮಹಾಗಣಪತಿ. ಇವನ ಪೂಜೆಗೆ ಶೈವ, ಶಾಕ್ತೇಯ, ವೈಷ್ಣವ, ಸೌರ ಇನ್ನಿತ್ಯಾದಿ ಮತಭೇದಗಳಿಲ್ಲ. ಸನಾತನ ಧರ್ಮದಲ್ಲಿ ಸಹಸ್ರಾರು ಮತಗಳಿದ್ದರೂ ಕೂಡ ಇವನನ್ನು ಪೂಜಿಸುವುದು ಅತ್ಯಂತ ಶ್ರೇಷ್ಠ ಹಾಗೂ ಅವಿಘ್ನತೆಯ ದೂರಕ್ಕೆ ಅನಿವಾರ್ಯ ಕೂಡ. ಇಲ್ಲಿ ಮಹಾಗಣಪತಿಯ ಜನ್ಮದ ಹಿಂದೆ ಅತ್ಯಂತ ಗೋಪನೀಯವಾದ ರಹಸ್ಯವೊಂದಿದೆ. ಗಣಪತಿ ಜನಿಸಲು ಮೂಲ ಕಾರಣ ಶ್ರೀ ಮಹಾವಿಷ್ಣು ಎಂಬುದು ಹಲವರಿಗೆ ತಿಳಿದಿಲ್ಲ. ಮಹಾಗಣಪತಿ ಶ್ರೀಹರಿಯ ಸ್ವರೂಪ. ಇನ್ನು ಸೂಕ್ಷ್ಮವಾಗಿ ಪೂಜೆಯ ಆರಂಭದಲ್ಲಿ ಗಣೇಶ ಸ್ತುತಿಯೊಂದಿಗೆ ಬಳಸುವ ಒಂದು ಶ್ಲೋಕವನ್ನು ಸರಿಯಾಗಿ ಅರ್ಥೈಸಿಕೊಂಡರೆ ಈ ವಿಚಾರ ಮನದಟ್ಟಾಗುತ್ತದೆ. ಆ ಶ್ಲೋಕ ಇಂತಿದೆ: ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಇದು ಮಹಾವಿಷ್ಣುವನ್ನು ಕುರಿತಾಗಿ ಹೇಳುವ ಶ್ಲೋಕವೆಂಬುದು ಬಹುತೇಕರಿಗೆ ತಿಳಿದಿಲ್ಲ. ಹಲವಾರು ಜನರು ಇದು ಗಣಪತಿ ಶ್ಲೋಕ ಅಂದುಕೊಂಡಿರಬಹುದು. ಇಲ್ಲೇ ಇರುವುದು ಮಹಾಗಣಪತಿ ಮತ್ತು ಮಹಾವಿಷ್ಣು ನಡುವಿನ ಮಹಾರಹಸ್ಯ. ಮಹಾವಿಷ್ಣುವೇ ಆದಿಶಕ್ತಿ ಸ್ವರೂಪಿಣಿಯಾದ ಪಾರ್ವತಿಯ ಪುತ್ರನಾಗಿ ಜನಿಸಿದನೆಂಬುದು ಶ್ರೀದೇವಿ ಭಾಗವತ ಮಹಾಪುರಾಣದಲ್ಲಿ ಉಲ್ಲೇಖಿಸಲ್ಪಟ್ಟಿದೆ. ಒಮ್ಮೆ ತಾರಕ ಸಂಹಾರಿಯಾದ ಕಾರ್ತಿಕೇಯನು ತಾರಕಾಸುರನನ್ನ ಕೊಂದು ಕೈಲಾಸಗಿರಿಯಲ್ಲಿರುವ ತನ್ನ ತಂದೆ ತಾಯಿಯ ಬಳಿಗೆ ಬಂದನಂತೆ. ಯುದ್ಧದಿಂದ ವಿಜಯಿಯಾಗಿ ಬಂದಿರುವ ಮಗನನ್ನ ಜಗನ್ಮಾತೆ ಪಾರ್ವತಿ ತನ್ನ ಮಡಿಲಲ್ಲಿ ಕೂರಿಸಿಕೊಂಡು ಮುದ್ದಾಡಿದಳಂತೆ. ಈ ವಿಜಯೋತ್ಸವದಲ್ಲಿ ಮಹಾವಿಷ್ಣು ಮಹಾಲಕ್ಷ್ಮಿ ಸಮೇತನಾಗಿ, ಬ್ರಹ್ಮ ವಾಣಿ ಸಮೇತನಾಗಿ, ಅಲ್ಲದೆ ಇಂದ್ರ, ಅಷ್ಟದಿಕ್ಪಾಲಕರು, ಋಷಿಮುನಿ ವೃಂದದವರೆಲ್ಲರೂ ಕೈಲಾಸಗಿರಿಯಲ್ಲಿ ಸೇರಿದ್ದರು. ಹೀಗೆ ಜಗನ್ಮಾತೆ ಪಾರ್ವತಿಯ ಮಡಿಲಲ್ಲಿ ಮಗುವಾಗಿ ಮಾತೃವಾತ್ಸಲ್ಯವನ್ನು ಅನುಭವಿಸುತ್ತಿದ್ದ ಕಾರ್ತಿಕೇಯನನ್ನು ಕಂಡು ಶ್ರೀ ಮಹಾವಿಷ್ಣುವಿನ ಮನಸ್ಸಿನಲ್ಲಿ ತಾನು ಆದಿಶಕ್ತಿಯ ಪುತ್ರನಾಗಿ ಜಗನ್ಮಾತೆಯ ಮಡಿಲಲ್ಲಿ ಆಡಬೇಕು ಎನ್ನುವ ವಾಂಛೆಯಾಯಿತಂತೆ. ಶ್ರೀಹರಿಯ ಮನದಿಚ್ಛೆಯನ್ನು ಅರಿತ ಆದಿಮಾಯೆ ಪಾರ್ವತಿ ಇದನ್ನು ನೆರವೇರಿಸುವ ವರವನ್ನು ನೀಡಿದಳಂತೆ.
ಒಮ್ಮೆ ಜಗನ್ಮಾತೆ ಪಾರ್ವತಿ ಸ್ನಾನಕ್ಕೆ ತೆರಳುವ ವೇಳೆ ಮೈಗೆ ಪೂಸಿಕೊಂಡ ಅರಶಿನವನ್ನು ಮಹಾವಿಷ್ಣುವಿಗೆ ನೀಡಿದ ವರವನ್ನು ಮನದಲ್ಲಿ ಚಿಂತಿಸಿ ಬಾಲಕರೂಪದ ಕೊಂಬೆಯನ್ನ ಮಾಡಿ ಅದಕ್ಕೆ ಜೀವಕಳೆಯನ್ನು ನೀಡಿದಳಂತೆ. ಈ ಮಗು ದೇವಿಯನ್ನ ಕಂಡು ಆನಂದ ತುಂದಿಲಗೊಂಡು ಮಾತೆಯನ್ನ ಮುದ್ದಾಡುತ್ತಾ ಮಾತೆಯ ಅನುಜ್ಞಾಪಾಲಕನಾಗಿ ಪಾರ್ವತಿಯ ಆಜ್ಞೆಯಂತೆ ದ್ವಾರವನ್ನ ಕಾಯುತ್ತಾ ಇರುವಾಗ ವಿಧಿಯ ಪ್ರೇರಣೆಯಂತೆ ಶಿವನ ಶೂಲಕ್ಕೆ ಶಿರವನ್ನು ನೀಡಬೇಕಾಯಿತು. ಮಗುವಿನ ಮಸ್ತಕಹೀನ ಸ್ಥಿತಿಯನ್ನ ಕಂಡ ಪಾರ್ವತಿ ಕ್ರೋಧಿತಳಾದಾಗ ಉತ್ತರ ದಿಕ್ಕಿಗೆ ಮಲಗಿರುವ ಆನೆಯ ರುಂಡವನ್ನ ಈ ಮಗುವಿಗೆ ಜೋಡಿಸಿ ಗಣಪತಿ ಎಂಬ ಅಮೋಘ ನಾಮದೊಂದಿಗೆ ಮರುಜನ್ಮವನ್ನ ನೀಡಿದನು ಸಾಂಬ ಸದಾಶಿವ. ಇಲ್ಲಿ ಪಾರ್ವತಿ ಪುತ್ರನಿಗೆ ಜೋಡಿಸಿದ ಆನೆಯ ರುಂಡವು ಪೂರ್ವದಲ್ಲಿ ಶಿವನಿಂದ ವರಪಡೆದ ಗಜಾಸುರನದ್ದು ಎಂದು ಪುರಾಣ ಹೇಳುತ್ತದೆ. ಗಜಾಸುರನು ಶಿವನಿಂದ ಮಡಿಯುವ ಮುನ್ನ ಭಕ್ತಿಯಿಂದ ವರವೊಂದನ್ನು ಯಾಚಿಸಿದನಂತೆ. ಸದಾ ನಿನ್ನನ್ನು ಸೇವಿಸುವ, ನಿನ್ನೊಂದಿಗೆ ಇರುವ ಸೌಭಾಗ್ಯವನ್ನು ನೀಡು ಎಂದು. ಅದಕ್ಕೆ ಶಿವನು ಗಜಾಸುರನ ಮೈ ಚರ್ಮವನ್ನು ತನ್ನ ಉಡುಗೆಯಾಗಿಸಿಕೊಂಡು ಗಜಚರ್ಮಾಂಬರ ಎಂಬ ನಾಮದಿಂದ ಪ್ರಸಿದ್ಧನಾದರೆ, ಗಜಾಸುರನ ಶಿರವನ್ನು ಗಣಪತಿಗೆ ಜೋಡಿಸಿ ಗಜಾನನ ಎಂದು ನಾಮಕರಣ ಮಾಡಿದ. ಇಲ್ಲಿ ಗಣಪತಿಯ ಜನ್ಮಕ್ಕೆ ಮೂಲ ಕಾರಣವಾಗಿದ್ದು ಜಗನ್ಮಾತೆ ಪಾರ್ವತಿ ವಿಷ್ಣುವಿಗೆ ನೀಡಿದ ವರ ಮತ್ತು ಶಿವನಿಂದ ವರ ಪಡೆದ ಗಜಾಸುರ. ಇವೆರಡು ಲೀಲೆಗಳೇ ಮಹಾಗಣಪತಿಯ ಜನನಕ್ಕೆ ಕಾರಣವಾಯಿತು. ಈ ರೀತಿಯಾಗಿ ಆನೆಯ ರುಂಡವನ್ನು ಜೋಡಿಸಿ ಗಣಪತಿಯನ್ನ ಗಣಗಳಿಗೆ ಒಡೆಯನನ್ನಾಗಿಸಿ ಪ್ರಥಮ ಪೂಜ್ಯನನ್ನಾಗಿ ಮಾಡಲಾಯಿತು. ಮುಂದೆ ಮಹಾಗಣಪತಿ ವಿಘ್ನಹರ್ತನಾದ್ದರಿಂದ ವಿಘ್ನೇಶನೆಂದು, ಒಂದು ದಂತವುಳ್ಳವನಾದ್ದರಿಂದ ಏಕದಂತನೆಂದು, ದೊಡ್ಡ ಹೊಟ್ಟೆಯವನಾದ್ದರಿಂದ ಲಂಬೋದರ ಎಂಬ ಹಾಗೂ ಇನ್ನೂ ಹಲವಾರು ನಾಮಗಳಿಂದ ಪ್ರಸಿದ್ಧನಾದ. ಎಲ್ಲೆಡೆಯೂ ಪ್ರಥಮ ಪೂಜಿತನಾಗಿ ಜನಮನದಲ್ಲಿ ಸ್ಥಿತನಾದ. ಶ್ರೀಹರಿಯು ಪಾರ್ವತಿಯ ಕಂದನಾಗಿ ಎಲ್ಲೆಡೆಯೂ ಪ್ರಥಮ ಪೂಜೆಗೊಂಬ ದೇವನಾದ.